ಕ್ಯಾಮ್ರಾ ಐತಿ, ಹಿಂದೆ ಐತಿ ಕ್ಯಾಮ್ರಾ.
Swami, Srinidhi, daughter of Chandru, Chandrashekar, son of Nagaraju, Tanuja, daughter of Mahesha, Lakshmi, daughter of Madhuswamy, ಮೇಘನಾ.
ಸಮಸ್ತ ನಾಡಿನ ಜನತೆಗೆ ಮತ್ತು ನಮ್ಮ ಗಾಣಿಗ ಬಂಧುಗಳಿಗೆ ಹಾಗೂ ಕರ್ನಾಟಕ ಜನತೆಗೆ ಇಂದು ನಮ್ಮ ಗಾಣಿಗ ಸಮಾಜದ ವತಿಯಿಂದ, ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ನಮ್ಮ NC Umesh ರವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಸುಮಾರು ಒಂದು 100ರಿಂದ 150 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತಹ ವ್ಯಕ್ತಿಗಳಿಗೆ ಸನ್ಮಾನ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಇಂದು ನಮ್ಮ NC Umesh ಅಣ್ಣನವರ ಅಧ್ಯಕ್ಷತೆಯಲ್ಲಿ ವಹಿಸಿಕೊಂಡಿದ್ದು, ಇದು ಮಾಡಿದ್ದು, ಅದು ತುಂಬ ಅದ್ಧೂರಿಯಾಗಿ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಇದು ಪಕ್ಷಾತೀತವಾಗಿ ಮಾಡಿದ್ವಿ. ಎಲ್ಲ ಪಕ್ಷದ ಮುಖಂಡರುಗಳು, MLAಗಳು, MCಗಳು, MLCಗಳು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಈ ಒಂದು ಜಿಲ್ಲಾ ಗಾಣಿಗರ ಸಂಘದಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಕಾರಣ ಅಂದರೆ ಒಬ್ಬರೂ ಅಬ್ಸೆಂಟ್ ಆಗಿಲ್ಲ, ಪ್ರತಿಯೊಬ್ಬರೂ ಬಂದಿದ್ದಾರೆ. ಸಾರಾ ಮಹೇಶ್ವರ ಆಗ್ಬೋದು, GT Deve Gowda ಅವರು, ಹರೀಶ್ ಗೌಡರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ಮಗನಾದಂಥ ಯತೀಂದ್ರ ಸಾಹೇಬ್ರಾಗಿರ್ಬೋದು, ಹರೀಶ್ ಗೌಡರಾಗಿರ್ಬೋದು, ಎಲ್ಲರೂ ತಪ್ಪದೇ ಬಂದು ನಮ್ಮ ಈ ಗಾಣಿಗ ಬಂಧುಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ಒಂದು ಗಾಣಿಗ ಸಮಾಜದ ಮುಂದಿನ ಈ ಜಿಲ್ಲಾ ಗಾಣಿಗರ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಪೂರ್ವ ಸಿದ್ಧತೆ ನಡೆಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ವಧುವರರ ಅನ್ವೇಷಣೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಈ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡಲು ಇಚ್ಛಿಸುತ್ತೇನೆ.
ಹೊಸ ವರ್ಷದಲ್ಲಿ ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳು, ಹೊಸ ವರ್ಷ ಶುಭಾಶಯಗಳು. ಏನು ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕಾದ್ರೆ ಸುಮ್ಮನೆ ಆಗಲ್ಲ, ಸ್ವಾರ್ಥ ಬಿಡಬೇಕು. ನಾನು 45 ವರ್ಷ ಮೇಷ್ಟ್ರಾಗಿ, 40 ವರ್ಷ ಆಮೇಲೆ ಮನೆ ಕಟ್ಟಿದ್ದೀನಿ. TA ಇಲ್ಲ, DA ಇಲ್ಲ, ವಾಹನ ಸೌಕರ್ಯ ಇಲ್ಲ. ಹೆಂಡತಿ ಮಕ್ಳ ಕೈಲಿ ಬೈಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಆದರೂ ನನಗೆ ಸಮಾಧಾನ. ಈ ಒಂದು ತಿಂಗಳಿಂದ ಏನು ಹೋರಾಟ ಮಾಡಿದ್ದೋ ಇವತ್ತು ನನಗೆಲ್ಲ ಶೂನ್ಯ ಆಗೋಯ್ತು. ಆ ನೋವು ಎಲ್ಲ ಶೂನ್ಯ ಆಗೋಯ್ತು.